ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕಾ ರಂಗದ ಪಾತ್ರ ಅತಿ ಮುಖ್ಯವಾಗಿದ್ದು, ಕಾರ್ಯಾಂಗವನ್ನು ಎಚ್ಚರಿಸುತ್ತಾ ಸಮಾಜದ ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಕುಶಾಲನಗರ ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ ಅಭಿಪ್ರಾಯಪಟ್ಟರು. ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಡೆದ ಪತ್ರಿಕಾ ದಿನಾಚರಣೆ ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪತ್ರಕರ್ತರ ಕಳಕಳಿ, ನೈಜ ಸುದ್ದಿಗಳಿಂದ ಸಮಾಜದ ಅಭಿವೃದ್ಧಿ ಹಾಗೂ ಏಳಿಗೆ ಸಾಧ್ಯ ಎಂದರು. ಕುಶಾಲನಗರ ತಾಲೂಕು ಪತ್ರಕರ್ತರ ಕಾರ್ಯವೈಖರಿ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು.
ಇಲ್ಲಿ ಕುಶಾಲನಗರದಲ್ಲಿ ನಾನು ನೋಡಿದ ಪ್ರಕಾರ ಈ ಪತ್ರಕರ್ತರಲ್ಲಿ ಭಾಳ ಜನ ಪತ್ರಕರ್ತರು ನನ್ನ ಹತ್ರ ಬರ್ತಾರೆ. ಅವ್ರು ಹೇಳ್ದಂಗೆ ನಮಗೆ ಏನು ಹೆಸರು ಗೊತ್ತಿಲ್ಲ, ಬಟ್ ಎಲ್ಲರೂ ಬಂದಾಗ ಸಮಸ್ಯೆ ಏನಂತ ಹೇಳ್ತಾರೆ ಹೊರತು ಒಂದು ಪತ್ರಿಕೆದಲ್ಲಿ ಬರೀಬೇಕಾದ್ರೆ ಫಸ್ಟ್ ಆಫ್ ಆಲು ನಮ್ಮ ಹತ್ರ ಒಂದು ಚರ್ಚೆ ಮಾಡ್ತಾರೆ, ಸರ್ ಇಲ್ಲೊಂದು ಸಮಸ್ಯೆ ಇದೆ, ಈ ರೀತಿ ಇದೆ, ಅದನ್ನು ಯಾವ ರೀತಿ ಪರಿಹಾರ ಮಾಡ್ಬೋದು ಅಂದು. ನಾವು ನಮ್ಮ ಕೈಯಲ್ಲಾದರೆ ಪರಿಹಾರ ಮಾಡ್ತೇವೆ. ಕೆಲವೊಂದು ಸಲ ಏನಾಗ್ತದೆ ಕೇಳಿದ್ರೆ ಬೇರೆ ಇಲಾಖೆದಾಗಿರ್ತದೆ, ಅದಕ್ಕೆ ನಾವೇ ಹೇಳಬೇಕಾಗ್ತದೆ. ಯಾಕಂದರೆ ನಮ್ಮ ಇವರು ಸಂಶುದ್ದಿದ್ದನವರು ಅವರು ಕೆಲವೊಂದು ಈ ಹಾರಂಗಿದಲ್ಲಿ ರೋಡೆಲ್ಲ ಸರಿ ಇಲ್ಲ ಅದೆಲ್ಲ ಅಂದ್ಕೊಂಡು ಹೇಳೆಲ್ಲ ತಂದಿದ್ದರು. ನಾವು ಅವರಿಗೆ ಲೆಟ್ರ್ ಬರೆದಿದ್ದು, ಮತ್ತು ಅವ್ರಿಗೆ ಹೇಳಿದ್ದೇನೆ ನಾನು, ಇದು ನಾವು ಮಾಡೋ ಕೆಲಸ ಅಲ್ಲ, ಹಾರಂಗಿದಲ್ಲಿ ಮಾಡೋ ಸರ್ ನೀವು ಫಾಲೋ ಅಪ್ ಮಾಡಿ, ಅದನ್ನು ಅಂತ ನಾವು ಫಾಲೋ ಮಾಡ್ತೇವೆ. ಹಾಗಾಗಿ ಇಲ್ಲಿ ಪತ್ರಕರ್ತರದ್ದು ಮತ್ತು ಅಧಿಕಾರಿಗಳ ಸಂಬಂಧ ಅಂತ ಹೇಳಿದ್ರೆ ಒಳ್ಳೆತನದಲ್ಲೂ ಇದೆ, ತಪ್ಪು ಮಾಡಿದ್ರೆ ಕಿವಿ ಹಿಂಡಿ ಸರ್ ನೀವು ಹಿಂಗೆ ತಪ್ಪು ಮಾಡ್ತಾ ಇದ್ದೀರಿ ಅಂದ್ಕೊಂಡು ಹೇಳಿ ಅವರನ್ನು ತಪ್ಪು ಮಾಡದ ರೀತಿಯಲ್ಲೂ ಕರ್ಕೊಂಡು ಹೋಗುವಂಥ ಚಾಕುಚಕ್ತತೆ ನಮ್ಮ ಕುಶಾಲನಗರ ಪತ್ರಿಕಾ ಸಂಘದಲ್ಲಿದೆ. ಮತ್ತು ಯಾವ ತಾಲೂಕಿನಲ್ಲೂ ಇದ್ದದ್ದಿಲ್ಲ. ಒಮ್ಮೆಲೆ ಯಾರೋ ಹೇಳಿದ್ರು ಅಂಥೇಳಿ, ಯಾರೋ ಒಬ್ಬರು ಬೇರೆಯವ್ರು ಯಾರೋ ಹೇಳಿದ್ರು ಅಂಥೇಳಿ ಅದ್ರ ಮೇಲೆ ಯಾರೂ ಬರೆಯುವುದಿಲ್ಲ. ಬರೀಬೇಕಾದ್ರೆ ವಿಚಾರ ಮಾಡ್ತಾರೆ, ಅದು ಹೌದು ಅಲ್ಲೋ ಏನೋ ಅಂಥೇಳಿ ಅದ್ರ ವಸ್ತುಸ್ಥಿತಿಯನ್ನು ನೋಡ್ಕೊಂಡು ಇವರು ಬರೀತಾರೆ. ಹಾಗಾಗಿ ಇವರು ಯಾವುದೇ ಅಧಿಕಾರಿಗಿರಲಿ ನೋಡಿ ನೋಡಿ ಬೇಸತ್ತದ ಮೇಲೆ ಬರೀತಾರೆ. ಕೆಲವೊಂದು ಬರೆದಿದ್ದಾರೆ ಕೆಲವೊಂದು ಅಧಿಕಾರಿಗಳ ಮೇಲೆ ಅವರು.
ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಕುಶಾಲನಗರ ಪುರಸಭೆ ಮುಖ್ಯಾಧಿಕಾರಿ ಕೃಷ್ಣಪ್ರಸಾದ್ ಮಾತನಾಡಿ, ಪತ್ರಿಕಾ ರಂಗವು ಸಮಾಜದ ಹಲವು ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುವ ಕೆಲಸ ಮಾಡ್ತಿದೆ. ಪತ್ರಕರ್ತರು ಸುದ್ದಿ ಮಾಡುವ ಭರಾಟೆಯ ನಡುವೆ ಸತ್ಯಾಸತ್ಯತೆ ಬಗ್ಗೆಯೂ ಅವಲೋಕನ ಮಾಡಬೇಕು ಎಂದರು.
ನಮ್ಮ ಏನು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇದೆ. ಹಿಂದೆ ನಾವೆಲ್ಲ ಇದರಲ್ಲೂ ಹೇಳ್ತಾ ಬರ್ತಾ ಇದ್ದೀವಿ, ಪತ್ರಿಕಾ ಅಂಗ ಇದಕ್ಕೂ ಕೂಡ ಅದು ಕೂಡ ಒಂದು ನಾಲ್ಕನೇ ಅಂಗ ಅಂಥೇಳಿ ಪತ್ರಿಕಾ ಮಾಧ್ಯಮವನ್ನು ಕೂಡ ಗುರುತಿಸಲಾಗಿದೆ. ಇಲ್ಲಿ ಏನು ವಿಚಾರ, ನಾವು ಈಗ ಕುಶಾಲನಗರಕ್ಕೆ ನಾನು ಎರಡನೇ ಬಾರಿಗೆ ನಾನು ಬರ್ತಾ ಇದ್ದೀನಿ. ಇಲ್ಲಿ ಇರೋರಂತಲ್ಲಿ ಪುಟ್ಟಪ್ಪ ಸರ್ ನನಗೆ ಕುಶಾಲನಗರಕ್ಕೆ ಬರೋಕ್ಕೂ ಮುಂಚೆನೇ ನಾನು ವಿರಾಜಪೇಟೆಯಲ್ಲಿದ್ದಾಗ 2015ರಿಂದ ನನಗೆ ಅವರು ಹಳೆ ಪರಿಚಯ, 2015. ತದನಂತರ ಅಲ್ಲಿಂದ ನಾನು ಟ್ರಾನ್ಸ್ಫರ್ ಆಗಿ ಮತ್ತೆ ಬೇರೆ ಕಡೆ ಹೋಗಿ ಮತ್ತೆ ಇಲ್ಲಿ ಕುಶಾಲನಗರ ಬಂದಮೇಲೆ ಇಲ್ಲಿರೋರು ತುಂಬ ಜನ ನನಗೆ ಮಿತ್ರರಾದರು. ನಮ್ಮ ಚಂದ್ರಮೋಹನ್ ಸರ್ ಆಗಿರ್ಬೋದು, ಪ್ರಭುದೇವ್ ಸರ್ ಆಗಿರ್ಬೋದು, ವಿನ್ನು ಆಗಿರ್ಬೋದು, ನಮ್ಮ ಶಂಶು ಆಗಿರ್ಬೋದು, ಜೈ ಆಗಿರ್ಬೋದು, ಎಲ್ಲರೂ ನನಗೆ ಇಲ್ಲಿರೋರೆಲ್ಲ ತುಂಬ ಆತ್ಮೀಯ ಮಿತ್ರರು. ಮತ್ತು ನಾವು ಯಾರನ್ನೂ ಪತ್ರಿಕಾ ಇದನ್ನು ನೋಡಿಕೊಂಡು ನಾವು ಜೊತೆಯಲ್ಲಿ ಆ ಥರ ಕೆಲಸ ಮಾಡ್ತಾಯಿಲ್ಲ. ಸೊ ಏನೇ ವಿಚಾರ ಇರಲಿ, ಯಾವುದೇ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿದ್ರು ಕೂಡ ತಕ್ಷಣ ನನಗೆ ಹೇಳ್ತಾ ಇದ್ರು, ನಾನಲ್ಲಿ ಸ್ಪಂದಿಸುವಂಥ ಕೆಲಸ ಮಾಡುವಂಥದ್ದು. ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ಅದನ್ನು ಕೂಡ ಎಚ್ಚರಿಸಿರುವಂಥ ಉದಾಹರಣೆಗಳು ಉಂಟು. ಅದು ಕೆಲವೊಂದನ್ನು ತುಂಬ ದೀರ್ಘವಾಗಿ ಹೇಳೋಕ್ಕಾಗಲ್ಲ. ನನಗೆ ಇತ್ತೀಚೆಗಿನ ಬೆಳವಣಿಗೆಗಳಲ್ಲಿ ಒಂದು ಸಣ್ಣ ಒಂದೆರಡು ನೋವುಗಳಾಯಿತು, ಅದನ್ನು ನಾನು ಸಣ್ಣದಾಗಿ ಈಗ ಹಂಚ್ಕೊಂಡೆ. ಏನು ವಿಚಾರ ಅಂತ ಹೇಳಿದ್ರೆ, ಯಾವುದೇ ಒಂದು ವಿಚಾರ ಆಗಿರಲಿ ಒಂದು ಸೈಡನ್ನು ತಗೊಳ್ಳೋದಕ್ಕಿಂತ ಎರಡು ಕಡೆಯಿಂದ ನಾವು ವಿಚಾರಗಳನ್ನ ತಗೊಂಡದನ್ನ ಕಂಪೇರ್ ಮಾಡಿ, ಅಂದರೆ ತುಲನೆ ಮಾಡಿ ನಂತರ ಅದನ್ನು ಪ್ರಸ್ತಾಪ ಮಾಡಿದ್ರೆ ಅದು ಭಾರಿ ಒಳ್ಳೆಯದು ಅನಿಸ್ತದೆ. ಯಾಕೆಂದರೆ ಕೆಲವು ಒಂದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದೇ ಜಿಲ್ಲೆಯಲ್ಲಿ ಒಂದೇ ಬೇರೆ ಬೇರೆ ಊರುಗಳಲ್ಲಿ ಆಗಿರುವಂಥ ಕೆಲಸಕ್ಕೂ ನಮ್ಮ ಜಾಗದಲ್ಲಿ ನಾವಿರುವಂಥ ಜಾಗಗಳಲ್ಲಿ ಆಗಿರುವಂಥ ಕೆಲಸಕ್ಕೂ ತುಂಬ ವ್ಯತ್ಯಾಸ ಇದ್ದಾವೆ. ಸೊ ಅದನ್ನು ಬೆಳಕಿಗೆ ಬರಬೇಕು. ಕೆಲಸ ಮಾಡೋವನಿಗೆ ಶಕ್ತಿ ಕಡಿಮೆ ಮಾಡಿ ಕೆಲಸ ಮಾಡದೇ ಇರೋರನ್ನ ಹಂಗೆ ಬಿಟ್ಟರೆ ಅವನ ಜೊತೆಗೆ ನಾವು ಸೇರ್ಕೊಂಡ್ಬಿಡ್ತೀವಿ. ಸೊ ಕೆಲಸ ಮಾಡೋನಿಗೆ ಸಪೋರ್ಟ್ ಮಾಡಿದಾಗ ಮಾತ್ರ ಅವನು ಮತ್ತೆ ಮತ್ತೆ ಇನ್ನಷ್ಟು ಮುಂದೆ ಬಂದು ಕೆಲಸ ಮಾಡ್ತಾನೆ.
ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಪತ್ರಿಕಾ ದಿನಾಚರಣೆಯ ಮಹತ್ವ ಮತ್ತು ಇತಿಹಾಸದ ಬಗ್ಗೆ ಸಮಗ್ರ ಮಾಹಿತಿ ಒದಗಿಸಿದರು. ಪ್ರತಿಯೊಬ್ಬರೂ ಪತ್ರಿಕೆ ಓದುವ ಹವ್ಯಾಸ ಇಟ್ಟುಕೊಳ್ಳಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿಗಳ ನಿಖರತೆ ಬಗ್ಗೆ ಎಚ್ಚರ ವಹಿಸಬೇಕು ಎಂದರು.
ಇದ್ದೀವಿ. ಪ್ರಸಾರದ ಸಂಖ್ಯೆಯಲ್ಲಿ ಕಮ್ಮಿ ಸಂಖ್ಯೆ ಇತ್ತು, ಆವಾಗ ಹೆಚ್ಚು ಪತ್ರಿಕೆ ಇದೆ ಅಂತ ಹೇಳ್ತಿದ್ವು. ಹೆಚ್ಚು ಪತ್ರಿಕೆ ಇರೋ ಸಂದರ್ಭದಲ್ಲಿ ಕಡಿಮೆ ಇದೆ ಅಂತ ನಾವು ಅಂದ್ಕೊಳ್ತಾ ಇದ್ವಿ. ಅದು ಯಾವುದು ಸತ್ಯ? ಆಗ ಹಿಂದೆ ಈಗ ಇಡೀ ರಾಜ್ಯದಲ್ಲಿ 1 ಲಕ್ಷ ಪತ್ರಿಕೆ ಮುದ್ರಣ ಆಗ್ತಿದೆ ಅಂತ ಹೇಳಿದ್ರೆ ಆವಾಗ ಅದು ಹೆಚ್ಚು ಪತ್ರಿಕೆ ಇದೆ ಅಂತ ಹೇಳ್ತೀವಿ. ಈಗ 10 ಲಕ್ಷ ಮುದ್ರಣ ಆಗ್ತಿದೆ, ಪತ್ರಿಕೆ ಕಡಿಮೆ ಅಂತ ಹೇಳ್ತಾ ಇದ್ವಿ. 10 ಲಕ್ಷ ದೊಡ್ಡದ, 1 ಲಕ್ಷ ದೊಡ್ಡದ? 1 ಲಕ್ಷನೇ ದೊಡ್ಡದು ಅಂತ ಅನಿಸುವಂಗೆ ಇದೆ. ಈ ಹಿಂದೆ ಬಹಳ ಪತ್ರಿಕೆ ಹೋಗ್ತಾ ಇತ್ತು, ಈಗ ಕಡಿಮೆ ಇದೆ ಅಂತ. ಅಂಕಿಅಂಶದ ಪ್ರಕಾರ ಪತ್ರಿಕೆ ಸಂಖ್ಯೆ ಹೆಚ್ಚಾಗಿದೆ, ಆದರೆ ಸಂಖ್ಯೆ ಕಡಿಮೆ ಅಂತ ಹೇಳೋ ಭಾವನೆ ಇದೆ. ಅದರೊಂದಿಗೆ ಕಳೆದ ಒಂದು 5-6 ವರ್ಷಗಳಿಂದ ಆಧುನಿಕ ಮಾಧ್ಯಮದ ಪ್ರಭಾವ ಹೆಚ್ಚು ನಡೆಯುತ್ತಿರುವ ಕಾರಣಕ್ಕಾಗಿ ಮಾಡುವ ವರದಿಗಳು ಜನಕ್ಕೆ ರೀಚ್ ಆಗ್ತಿದೆ. ಹೇಗೆ ರೀಚ್ ಆಗ್ತಿದೆ ಅಂತ ಹೇಳೋದ್ರಲ್ಲಿ ಬದಲಾವಣೆಯನ್ನು ಕಾಣ್ತಾ ಇದೆ. ಮುದ್ರಿತ ಪತ್ರಿಕೆಯನ್ನು ಓದುವವರ ಸಂಖ್ಯೆ ಕೋವಿಡ್ ನಂತರ ಸಾಕಷ್ಟು ಗಣನೀಯ ಪ್ರಮಾಣದಲ್ಲಿ ಇಳಿಕೆಯನ್ನು ಕಾಣಿತು. ಬದುಕಿನ ನಿರ್ವಹಣೆಯ ವಿಚಾರಕ್ಕೆ ಬಂದಾಗ ಪತ್ರಿಕೆ ಆದ್ಯತೆ ವಿಚಾರ ಆಗಲಿಲ್ಲ. ಕಾಸ್ಟ್ ಕಟಿಂಗ್ ಮಾಡುವ ಸಂದರ್ಭದಲ್ಲಿ ಮೊದಲು ಕಾಸ್ಟ್ ಕಟಿಂಗ್ ಮಾಡಿದ ಪೇಪರ್ ಅದು ಅನುಪಯುಕ್ತ ಅಥವಾ ಅದು ನಮಗೆ ಆ ಉಪಯೋಗ ಇಲ್ಲದ ಖರ್ಚು ಅಂತ ಹೇಳುವ ಭಾವನೆಯೊಂದಿಗೆ ಆ ಕಾಸ್ಟ್ ಕಟ್ಟಿಂಗನ್ನು ಪ್ರಥಮವಾಗಿ ಪ್ರಾರಂಭ ಮಾಡಿ ಪತ್ರಿಕೆ ತಗೊಳ್ತಿದ್ರು. ಪತ್ರಿಕೆಯನ್ನು ಸ್ಟಾಪ್ ಮಾಡುವ ಕೆಲಸವನ್ನು ಮಾಡಿದರು. ಅದನ್ನು ಸ್ಟಾಪ್ ಮಾಡಿದ ನಂತರ ಮತ್ತೆ ಪ್ರಾರಂಭಿಸುವಕ್ಕೆ ಇದಕ್ಕೆ ಹೋಗಲಿಲ್ಲ. ಅದರೊಂದಿಗೆ ಹಿಂದೆ ಮುಂಜಾನೆಯೇ ಎದ್ದು ಹುಡುಗರುಗಳು ಶಾಲೆಗೆ ಹೋಗುವ ಹುಡುಗರು ಪತ್ರಿಕೆಯನ್ನು ಮನೆ ಮನೆಗೆ ತಲುಪಿಸುವ ಮೂಲಕ ತಮ್ಮ ಬದುಕನ್ನು ರೂಪಿಸಿಕೊಳ್ಳುವ ಕೆಲಸಗಳನ್ನು ಪತ್ರಿಕೆ ವಿತರಣೆಯಿಂದ ಮಾಡ್ತಾಯಿದ್ರು. ಇಡೀ ವಿಶ್ವವೇ ಗಮನ ಸೆಳೆದಂಥ ವಿಜ್ಞಾನಿ ಡಾಕ್ಟರ್ APJ Abdul Kalam ಅವರು ಸಹ ಪತ್ರಿಕೆ ವಿತರಣೆಯನ್ನು ಮಾಡಿ ಒಂದು ಅತ್ಯುನ್ನತವಾದಂಥ ಸ್ಥಾನವನ್ನು ಪಡೆದಂಥ ಒಬ್ಬ ಶ್ರೇಷ್ಠ ವಿಜ್ಞಾನಿ. ಅವರು ಸಹ ಪತ್ರಿಕೆಯನ್ನು ಹಾಕಿ ಅವರ ಬದುಕನ್ನು ಬಾಲ್ಯದ ಬದುಕುಗಳನ್ನು ರೂಪಿಸಿಕೊಂಡವರು. ಆದರೆ ಇವಾಗ ಆ ಕೆಲಸ ಯಾರಿಗೂ ಬೇಕಾಗಿಲ್ಲ.
ಏಜೆನ್ಸಿಗಳು, ಪತ್ರಿಕೆಯ ಏಜೆಂಟ್ಗಳು ಮಾಡ್ತಿರೋರು ಈಗ ಯಾರು ಮಾಡ್ತಾ ಇದ್ದಾರೆ, ಅವರ ನಂತರ ಅವರ ಜನರೇಷನ್ ಆಗಲಿ ಹೊಸಬರಾಗಲಿ ಪತ್ರಿಕೆಯನ್ನು ವಿತರಣೆ ಮಾಡುವ ಕೆಲಸಗಳಿಗೆ ಹೋಗುವ ಕೆಲಸಗಳಿಗೆ ಹೋಗ್ತಾ ಇಲ್ಲ. ಮನೆ ಮನೆಗೆ ತಲುಪಿಸುತ್ತಿದ್ದವರು ಪತ್ರಿಕೆಯನ್ನು ಇವತ್ತು ಅವರ ಅವರ ಶಾಪಲ್ಲೇ ಇಡುವ ಹಂತಕ್ಕೆ ಬಂದಿದ್ದಾರೆ. ಅವರ ಕಾಲ ನಂತರ ಮತ್ತೊಬ್ಬರು ಅದನ್ನು ಪತ್ರಿಕೆಯನ್ನು ವಿತರಣೆ ಮಾಡುವಂಥದ್ದು ಇಲ್ಲ. ಓದುವ ಎಷ್ಟೇ ಇದ್ದರೂ ಸಹ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಬಂದ ಯಾವುದೇ ವಿಚಾರಗಳನ್ನು ನೋಡಿದರೂ ಏನೇ ಮಾಡಿದರೂ ಸಹ ಮುದ್ರಿತ ಪತ್ರಿಕೆಯನ್ನು ಓದುವಾಗ ಸಿಗುವಂತಹ ಒಂದು ಆ ಬಾಂಧವ್ಯ ಅಥವಾ ಆತ್ಮೀಯತೆ ಅಥವಾ ಒಂದು ನಮ್ಮ ಹೃದಯಕ್ಕೆ ಮುಟ್ಟುವಂಥದ್ದು ಈ ಸೋಷಿಯಲ್ ಮೀಡಿಯಾದಲ್ಲಿ ಪಡೆಯುವ ಸುದ್ದಿಗಳಿಂದ ಸಾಧ್ಯ ಆಗೋದಿಲ್ಲ. ಕ್ರಿಕೆಟ್ ಮ್ಯಾಚ್ ಇಡೀ ಲೈವ್ ನೋಡಿರ್ತೀರಿ, ಮರುದಿನ ಪುನಃ ಪತ್ರಿಕೆಯಲ್ಲಿ ಓದ್ತೀವಿ, ಯಾವ ಟೀಮ್ ಗೆದ್ದಿದೆ ಗೊತ್ತಿದೆ, ಯಾರು ಎಷ್ಟು ಹೊಡೆದಿದೆ ಅಂತ ಗೊತ್ತಿರುತ್ತೆ. ಪುನಃ ಅದನ್ನು ಪುನಃ ಮ್ಯಾಚನ್ನು ಇಡೀ ನೋಡಿರ್ತೀವಿ ಪುನಃ.
ಸಂಘದ ಕೊಡಗು ಜಿಲ್ಲಾಧ್ಯಕ್ಷೆ ಬಿಆರ್ ಸವಿತಾ ರೈ ಮಾತನಾಡಿ, ಇತ್ತೀಚೆಗೆ ಬ್ರೇಕಿಂಗ್ ಸುದ್ದಿಯ ಧಾವಂತದಲ್ಲಿ ಸಮಾಜದ ಸ್ವಾಸ್ಥ್ಯ ಕೆಡುವಂತಾಗಿದೆ. ಇದರಿಂದ ಪತ್ರಿಕಾ ರಂಗಕ್ಕೂ ಕೆಟ್ಟ ಹೆಸರು ಬರುತ್ತದೆ. ಎಚ್ಚರ ವಹಿಸಿ ಸುದ್ದಿ ಮಾಡಬೇಕು. ನಕಲು ಸುದ್ದಿ ಮಾಡುವುದು ಒಳಿತಲ್ಲ. ಯಾವುದೇ ಸುದ್ದಿಗಳು ನೋಡುಗರಿಗೆ ಆಭಾಸ ಉಂಟು ಮಾಡುವಂತಿರಬಾರದು ಎಂದರು.
ಸೀದಾ MC ನಾಣಯ್ಯವರ ಮನೆಗೆ ಭಾರದ್ವಾಜ್ ಅವರು ಕರ್ಕೊಂಡು ಹೋಗಿ 1 ಗಂಟೆಗಳ ಕಾಲ ಅಲ್ಲಿ ಮಾತನಾಡಿ ವಾಪಸ್ ಬರುವಾಗ ಕೈಯಲ್ಲಿ ಪೆನ್ನು ಇರಲಿಲ್ಲ, ಬುಕ್ಕು ಇರಲಿಲ್ಲ, ಏನೂ ಇರಲಿಲ್ಲ. ಬರುವ ವಾರಕ್ಕೆ ಆರ್ಟಿಕಲ್ ಬರೆಯಮ್ಮ ಅಂತ ಹೇಳಿದರು. ಹಿತ್ತಲ ಗಿಡ ಮದ್ದಲ್ಲ ಅಂತೇಳೋ ಆರ್ಟಿಕಲನ್ನು ಬರೆದಿದ್ದೆ. ಎಲ್ಲಿಯೂ ಕೂಡ ಒಂದು ಅಕ್ಷರ ಕೂಡ ಅವರು ತಿದ್ದಲಿಕ್ಕೆ ಹೋಗಿರಲಿಲ್ಲ. ತಿಳಿದ್ರೆ ಆಗಿನ ಪತ್ರಿಕೋದ್ಯಮಕ್ಕೂ ಇವತ್ತು ನಾನು ನೋಡುವ ಪತ್ರಿಕೋದ್ಯಮಕ್ಕೂ ಅಜಗಜಾಂತರವಾದ ವ್ಯತ್ಯಾಸವನ್ನು ಕಾಣ್ತಾ ಇದ್ದೇನೆ. ಇವತ್ತು ಪತ್ರಿಕಾಗೋಷ್ಠಿಗೆ ಹೋಗುವಾಗ ಸಹ ಕೂಡ ಮೀನಾಮೇಷ ಎಣಿಸ್ಕೊಂಡು ಹೋಗುವಂಥ ಪತ್ರಕರ್ತರು ಯಾರೋ ಒಬ್ಬರು ಪತ್ರಿಕಾಗೋಷ್ಠಿಗೆ ಹೋಗಿ ಕೊಟ್ಟಂಥ 2 ಫೋಟೋ 2 ಸುದ್ದಿಯನ್ನು ಹಾಕಿದ ತಕ್ಷಣ ಸುದ್ದಿ ಬಂದಿದ್ದಲ್ಲ. ಪತ್ರಿಕಾಗೋಷ್ಠಿಗೆ ಹೋಗುವಾಗ ಪೂರ್ವಭಾವಿ ತಯಾರಿಯಾಗಿ ಅವರು ಯಾರು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದಾರೆ, ಅವರನ್ನು ಏನು ಪ್ರಶ್ನೆ ಕೇಳ್ಬೋದು, ಅವರು ಯಾವ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಅಂತೇಳಿ ನಾವು ಪೂರ್ವ ಮಾಹಿತಿಯಾಗಿ ಹೋದರೆ ಮಾತ್ರ ಪತ್ರಿಕಾಗೋಷ್ಠಿಗೆ ನಾವು ಹೋಗಿದ್ದಕ್ಕೆ ಸಾರ್ಥಕ ಅನಿಸುತ್ತೆ. ಭಾಳ ಖುಷಿಯಿಂದ ಹೇಳ್ಕೊಳ್ತೇನೆ, ನಮ್ಮ ಚಾನಲಿಂದ ಯಾರೂ ಕೂಡ ಪತ್ರಿಕಾಗೋಷ್ಠಿಗೆ ಹೋಗದೆ ಅಥವಾ ಇನ್ನೊಂದು ಚಾನಲ್ ತಗೊಂಡು ಸುದ್ದಿ ಮಾಡಿದ್ದೆ ನನಗೆ ನೆನಪಿಲ್ಲ. ನಮ್ಮಲ್ಲಿಂದ ಕಂಪಲ್ಸರಿಯಾಗಿ ಒಬ್ಬರು ಹೋಗಿಯೇ ಹೋಗ್ತಾರೆ, ಪತ್ರಿಕಾಗೋಷ್ಠಿಗೆ ಹಾಜರಾಗಿಯೇ ಆಗುತ್ತೆ. ವಿಶೇಷವಾಗಿ ಇದ್ದಾಗ ಮಾತ್ರ ನಾವೆಲ್ಲರೂ ಹೋಗ್ತೇವೆ. 2-3 ಜನ ನಾವು ಒಂದೊಂದ್ಸಲಿ ನಾವು 4 ಜನ ಕೂಡ ಪತ್ರಿಕಾಗೋಷ್ಠಿಗೆ ಇರ್ತೇವೆ. ಯಾಕೆ ಇರ್ತೇವೆ ಅಂತ ಹೇಳಿದರೆ, ನೀವು ನೋಡಿ ಬರೆಯೋದಕ್ಕೂ ಹಿಂದೆ 2 ಫೋಟೋ ಕಳಿಸಿ ಸುದ್ದಿ ಮಾಡೋದಕ್ಕೂ ಅಜಗಜಾಂತರವಾದ ವ್ಯತ್ಯಾಸವನ್ನು ನಾವು ಅಲ್ಲಿ ಕಾಣ್ತೇವೆ. ಅನುಭವ ಬೇಕು ಅಂತಾದರೆ ಪತ್ರಿಕಾಗೋಷ್ಠಿಗೆ ಹೋಗಲೇಬೇಕು. ಯಾವುದೇ ಕಾರ್ಯಕ್ರಮವನ್ನು ವರದಿ ಮಾಡುವಾಗ ಅಷ್ಟೇ. ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂತೇಳಿದರೆ, ಮೊನ್ನೆ ನಾವು ಹಟ್ಟಿಹೊಳೆಯಲ್ಲಿ ಉಸ್ತುವಾರಿ ಸಚಿವರು ಕಾರ್ಯಕ್ರಮಕ್ಕೆ ಸರಿಯಾದ ಮಾಹಿತಿಯನ್ನು ನೀಡಿಲ್ಲ ಅಂತೇಳಿ ಅವರನ್ನು ಅಡ್ಡ ಹಾಕಿ ನಮಗೆ ಕೊಟ್ಟಂತಹ ವಾರ್ತಾ ಇಲಾಖೆಯಿಂದ ಪತ್ರಕರ್ತರನ್ನ ಕರ್ಕೊಂಡು ಹೋಗ್ಲಿಕ್ಕಿರುವಂಥ ವಾಹನ ಅಂತೇಳಿದರೆ ಡೊಕೊಟಾ ಎಕ್ಸ್ಪ್ರೆಸ್, ಅದು ನಮಗೆ ಹತ್ತಲಿಕ್ಕೆ ಕೂಡ ಸಾಧ್ಯವಿಲ್ಲದಂಥ ವಾಹನದಲ್ಲಿ ನಾವು ಹೋಗಿ ಬಲವಂತವಾಗಿ ಉಸ್ತುವಾರಿ ಸಚಿವರನ್ನ ಎಳ್ಕೊಂಡು ಹೋಗಿದ್ದೇವೆ. ಯಾರೋ ಒಂದು ಬ್ರೇಕಿಂಗ್ ಆಗ್ತಾರೆ, ಸರಳತೆ ಮೆರೆದ ಉಸ್ತುವಾರಿ ಸಚಿವರು ಅಂತ.
ನನಗೆ ಆಶ್ಚರ್ಯ ಅಂತೇಳಿದರೆ, ಬರೆದಂಥವರೆಲ್ಲ ನಿನ್ನೆ ಮೊನ್ನೆ ಬಂದಂಥ ಪತ್ರಕರ್ತರಲ್ಲ, ಸುದ್ದಿಗೆ 18, 20, 25 ವರ್ಷಗಳ ಅನುಭವ ಇರುವಂಥ ಪತ್ರಕರ್ತರು, ಸರಳತೆ ಮೆರೆದ ನೋಡಿ, ನಾನು ಹೇಳೋದು ಆ ವಸ್ತುಸ್ಥಿತಿಗೆ ಯಾವಾಗ ನಾವು ಬೆಲೆ ಕೊಡಲ್ಲ, ವಸ್ತುಸ್ಥಿತಿಯ ಬಗ್ಗೆ ಅರಿವು ಯಾವಾಗ ಇರಲ್ಲ, ಈ ರೀತಿಯ ಅಭಾಸಗಳು ನಡೀತದೆ ಅಂತ ಹೇಳುವಂಥದ್ದು.
ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಾಷ್ಟ್ರೀಯ ಸಮಿತಿ ಸದಸ್ಯ ಸುನಿಲ್ ಪೊನ್ನೆಟ್ಟಿ ಮಾತನಾಡಿದರು. ಅತ್ಯುತ್ತಮ ವರದಿಗಾಗಿ ತಾಲೂಕು ಸಂಘದ ವಾರ್ಷಿಕ ಪ್ರಶಸ್ತಿಗೆ ಭಾಜನರಾದ MN Chandramohan, HV Vinod, Raghu Hebbale, Vanitha Chandramohan, Nagaraj Shetty, KJ Shivaraj, Ismail Khandakare ಮತ್ತು ಕೆಬಿ ಸಂಶುದ್ದೀನ್ ಅವರನ್ನು ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕುಶಾಲನಗರ ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ ಮತ್ತು ಪುರಸಭೆ ಮುಖ್ಯಾಧಿಕಾರಿ ಕೃಷ್ಣಪ್ರಸಾದ್ ಅವರನ್ನು ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸಮಾರಂಭಕ್ಕೂ ಮುನ್ನ ತಾಲೂಕು ಸಂಘದ ವಾರ್ಷಿಕ ಮಹಾಸಭೆ ನಡೆಯಿತು.